ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ನಾರದನು ಮಾತಲಿಗೆ ಗರುಡಲೋಕವನ್ನು ತೋರಿಸಿ ಅಲ್ಲಿ ಗರುಡ ವಂಶಕ್ಕೆ ಸೇರಿದ ಪಕ್ಷಿಗಳ ಹೆಸರುಗಳನ್ನು ಗುಣಗಳನ್ನು ತಿಳಿಸಿದುದು. ಮಾತಲಿಯು ಅಲ್ಲಿಯೂ ವರನನ್ನು ಒಪ್ಪದೆ ಮುಂದೆ ಹೋದುದು ಎಂಬ 101ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ನಾರದನು, ಓ ಮಾತಲಿ, ಇದು ಗರುಡನ ವಂಶದಲ್ಲಿ ಹುಟ್ಟಿದ ಪಕ್ಷಿಗಳ ಲೋಕವು. ಆ ಪಕ್ಷಿಗಳೆಲ್ಲ ಸರ್ಪಗಳನ್ನು ತಿನ್ನತಕ್ಕವುಗಳು, ಒಳ್ಳೆ ಅಂದವಾದ ರೆಕ್ಕೆಗಳುಳ್ಳವುಗಳು. ಇವುಗಳಿಗೆ ಎಷ್ಟು ದೂರ ಹಾರಿದರೂ ಎಷ್ಟು ಭಾರವನ್ನು ಹೊತ್ತರೂ ಬಳಲಿಕೆಯೇ ಉಂಟಾಗದು. ಗರುತ್ಮಂತನಿಂದ ಜನಿಸಿದ 6 ಮಂದಿ ಮಕ್ಕಳಿಂದ ಈ ಪಕ್ಷಿಕುಲವು ಬಹಳವಾಗಿ ವಿಸ್ತರಿಸಿದೆ. ಆ 6 ಮಂದಿ ಮಕ್ಕಳಿಗೂ ಕ್ರಮವಾಗಿ ಸುಮುಖ, ಸುನಾಮ, ಸುನೇತ್ರ, ಸುವರ್ಚಸ್ಸು, ಸುರುಚಿ, ಸುಬಲರೆಂದು ಹೆಸರು. ಇವು ಕಶ್ಯಪನಿಂದ ವಿನತೆಯ ಗರ್ಭದಲ್ಲಿ ಜನಿಸಿ ಆ ಮಾತೃವಂಶಕ್ಕೆ ಮೇಲ್ಮೆಯನ್ನು ತಂದವು. ಇವು ಪಕ್ಷಿಕುಲದಲ್ಲಿ ಶ್ರೇಷ್ಠವೆನಿಸಿಕೊಂಡು ಗಮನ ವೇಗದಲ್ಲಿಯೂ ಮೇಲೆನಿಸಿವೆ ಮತ್ತು 100,000 ಸಂಖ್ಯೆಯಿಂದ ತಮ್ಮ ಪಕ್ಷಿವಂಶದ ಶಾಖೆಗಳನ್ನು ಹೆಚ್ಚಿಸಿ ಸಂತಾನ ಸಂಪತ್ತನ್ನು ಅಭಿವೃದ್ಧಿಗೊಳಿಸತಕ್ಕವುಗಳು. ಇವೆಲ್ಲವೂ ಸಂಪತ್ತುಳ್ಳವುಗಳು. ಇವೆಲ್ಲವೂ ಶ್ರೀವತ್ಸವೆಂಬ ಅಸಾಧಾರಣ ಮಚ್ಚೆಯ ಗುರುತುಳ್ಳವುಗಳು. ಇನ್ನು ಮೇಲೆ ಮೇಲೆ ತಮ್ಮ ಐಶ್ವರ್ಯವನ್ನು ಹೆಚ್ಚಿಸುವ ಆಶೆಯುಳ್ಳವುಗಳಾಗಿ ಅದಕ್ಕೆ ತಕ್ಕ ಬಲಾತಿಶಯವನ್ನು ಹೊಂದಿವೆ. ಆದರೆ ಇವು ದಯೆಯಿಲ್ಲದ ಕ್ರೂರ ಸ್ವಭಾವದಿಂದ ಹಾವುಗಳನ್ನು ಕೊಂದು ತಮ್ಮ ಕಾರ್ಯದಿಂದ ಕ್ಷತ್ರಿಯರೆನಿಸಿಕೊಂಡಿವೆ. ತಮ್ಮ ಜ್ಞಾತಿಗಳನ್ನು ಅಂದರೆ ಸರ್ಪಗಳನ್ನು ಕೊಲ್ಲುವುದರಿಂದ ಇವಕ್ಕೆ ಬ್ರಾಹ್ಮಣ್ಯವಿಲ್ಲ. ಓ ಮಾತಲಿ, ಹೀಗಿದ್ದರೂ ಈ ಪಕ್ಷಿವಂಶವು ವಿಷ್ಣುವಿನಿಂದ ಆಧರಿಸಲ್ಪಟ್ಟು ಆ ವಿಷ್ಣುವನ್ನೇ ಪರದೈವವೆಂದು ನಂಬಿರುವುದರಿಂದ ಲೋಕದಲ್ಲಿ ಶ್ಲಾಘ್ಯವೆನಿಸಿವೆ. ಇವುಗಳಿಗೆ ವಿಷ್ಣುವೇ ದೈವವು, ವಿಷ್ಣುವೇ ಮುಖ್ಯ ಗತಿ. ಅವರು ಯಾವಾಗಲೂ ವಿಷ್ಣುವನ್ನು ಹೃದಯದಲ್ಲಿ ಭಾವಿಸುತ್ತಿರುವರು. ವಿಷ್ಣುವೇ ಇವರಿಗೆ ಯಾವಾಗಲೂ ದಿಕ್ಕೆನಿಸಿರುವನು. ಅವರ ಹೆಸರುಗಳನ್ನೆಲ್ಲ ಅವರವರ ಪ್ರಾಮುಖ್ಯವನ್ನು ಅನುಸರಿಸಿ ಕ್ರಮವಾಗಿ ಹೇಳುವೆನು ಕೇಳು. ಸುವರ್ಣಚೂಡನು, ನಾಗಾಶಿ, ದಾರುಣ, ಚಂಡತುಂಡಕ, ಅನಿಲ, ಅನಲ, ವಿಶಾಲಾಕ್ಷ, ಕುಂಡಲಿ, ಪಂಕಜೆತ್ತು, ವಜ್ರನಿಷ್ಕಂಭ, ವೈನತೇಯ, ವಾಮನ, ವಾತವೇಗ, ದಿಶಾಚಕ್ಷು, ನಿಮೇಷ, ಅನಿಮಿಷ, ತ್ರಿರಾವ, ಸಪ್ತರಾವ, ವಾಲ್ಮೀಕಿ, ದೀಪಕ, ದೈತ್ಯದ್ವೀಪ, ಸರಿದ್ವೀಪ, ಸಾರಸ, ಆತ್ಮಕೇತನ, ಸುಮುಖ, ಚಿತ್ರಕೇತು, ಚಿತ್ರಬರ್ಹ, ಪ್ರಘ, ಮೇಘಹರ್ತು, ಮೇಷಹೃತ್ತು, ಕುಮುದ, ದಕ್ಷ, ಸರ್ಪಾಂತ, ಸೋಮಭೋಜನ, ಗುರುಭಾರ, ಕಪೋತ, ಸೂರ್ಯನೇತ್ರ, ಚಿರಾಂತಕ, ವಿಷ್ಣುಧರ್ಮ, ಕುಮಾರ, ಪಾರಿಬರ್ಹ, ಹರಿ, ಸುಖರ, ಮಧುಪರ್ಕ, ಹೇಮವರ್ಣ, ಮಾಲಯ, ಮಾತರಿಶ್ಚ, ನೀಶಾಕರ, ದಿವಾಕರರೆಂಬ ಹೆಸರುಳ್ಳವರೆಲ್ಲರೂ ಈ ಕುಲದಲ್ಲಿ ಪ್ರಮುಖರು. ಮಾತಲಿ, ಈಗ ನಾನು ಇಲ್ಲಿನ ಏಕದೇಶದಲ್ಲಿ ಪ್ರಧಾನರೆನಿಸಿಕೊಂಡವರ ಹೆಸರನ್ನು ಮಾತ್ರ ಹೇಳಿದೆನು. ಇವರೆಲ್ಲರೂ ಗರುತ್ಮಂತನ ವಂಶದವರು. ಕೀರ್ತಿಯಲ್ಲಿಯೂ ಬಲದಲ್ಲಿಯೂ ಪ್ರಖ್ಯಾತರಾದ ಕೆಲವರನ್ನೇ ಈಗ ನಾನು ನಿನಗೆ ತಿಳಿಸಿದೆನು. ಇವರಲ್ಲಿಯೂ ನಿನಗೆ ಯಾವವರನೂ ಒಪ್ಪದೆ ಹೋದರೆ ಬೇರೆ ಕಡೆಗೆ ಕರೆದುಕೊಂಡು ಹೋಗುವೆನು. ಅಲ್ಲಿಯಾದರೂ ಒಂದು ವೇಳೆ ಸಿಕ್ಕಬಹುದು ಎಂದನು. ಇದು 101ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.